Hi friends, welcome to Lakshmi Education Center. Today we are discussing the topic is ಸಂಶೋಧನೆ ಮತ್ತು ಸಂಶೋಧಕರು. ಸಂಶೋಧನೆ ವಿದ್ಯುತ್ ಬಲ್ಬ್ ಫಿಲಮೆಂಟ್, ಸಂಶೋಧಕರು ಥಾಮಸ್ ಅಲ್ವಾ ಎಡಿಸನ್. ಸಂಶೋಧನೆ ಎಲೆಕ್ಟ್ರಾನ್, ಸಂಶೋಧಕರು ಜೆ ಜೆ ಥಾಮ್ಸನ್. ಸಂಶೋಧಕರು ರುದರ್ಫೋರ್ಡ್. ಸಂಶೋಧನೆ ನ್ಯೂಟ್ರಾನ್, ಸಂಶೋಧಕರು ಜೇಮ್ಸ್ ಚಾಡ್ವಿಕ್. ಸಂಶೋಧನೆ ಜಲಜನಕ, ಸಂಶೋಧಕರು ಹೆನ್ರಿ ಕ್ಯಾವೆಂಡಿಶ್. ಸಂಶೋಧನೆ ವಿಕಿರಣಶೀಲತೆ, ಸಂಶೋಧಕರು ಹೆನ್ರಿ ಬೆಕ್ವೆರೆಲ್. ಸಂಶೋಧನೆ ಫೌಂಟೇನ್ ಪೆನ್, ಸಂಶೋಧಕರು ವಾಟರ್ಮೆನ್. ಸಂಶೋಧನೆ ಡೈನಮೈಟ್, ಸಂಶೋಧಕರು ಆಲ್ಫ್ರೆಡ್ ನೋಬೆಲ್. ಸಂಶೋಧನೆ ರಕ್ತದ ಗುಂಪು, ಸಂಶೋಧಕರು ಕಾರ್ಲ್ ಲ್ಯಾಂಡ್ ಸ್ಟೈನರ್. ಸಂಶೋಧನೆ ಎಕ್ಸ್ರೇ, ಸಂಶೋಧಕರು ರಾಂಟೆಜನ್. ಸಂಶೋಧನೆ ಬೈಸಿಕಲ್, ಸಂಶೋಧಕರು ಕಿಲ್ಪ್ಯಾಟ್ರಿಕ್ ಮ್ಯಾಕ್ ವಿಲನ್. ಸಂಶೋಧನೆ ರಕ್ತ ಪರಿಚಲನೆ, ಸಂಶೋಧಕರು ವಿಲಿಯಂ. ಸಂಶೋಧನೆ ಬಾರೋಮೀಟರ್, ಸಂಶೋಧಕರು ಟಾರ್ಸೆಲ್ಲಿ. ಸಂಶೋಧನೆ ಬ್ಯಾಕ್ಟೀರಿಯಾ, ಸಂಶೋಧಕರು ಲೆವೆನ್ಹುಕ್. ಸಂಶೋಧನೆ ಜೀವಕೋಶ, ಸಂಶೋಧಕರು ರಾಬರ್ಟ್ ಹುಕ್. ಸಂಶೋಧನೆ ವೈರಸ್, ಸಂಶೋಧಕರು Dmitri Ivanovsky. Thanks for watching. Like, share and subscribe.